ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶಿವರಾತ್ರಿ ದಿನ ಮುಖ್ಯವಾಗಿ ಏನು ಮಾಡ್ಬೇಕು, ಏನು ಮಾಡಬಾರ್ದು ಅನ್ನೋದನ್ನ ನಾವು ತಿಳಿಸ್ಕೊಡ್ತಾ ಇದ್ದೀವಿ ಇವತ್ತು. ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡುವಾಗ ನಾವು ಯಾವ ರೀತಿ ಇರ್ತೀವೋ, ಏನು ಮಾಡ್ತೀವೋ, ಏನು ಮಾಡಬಾರ್ದು ಮುಖ್ಯವಾಗಿ ಅದನ್ನ ತಿಳ್ಕೊಂಡ್ಬಿಡ್ಬೇಕು, ಅದನ್ನ ಮಾಡ್ತಾ ಹೋಗ್ಬೇಕು, ಮಾಡಬಾರ್ದು ಅದನ್ನ ಮಾಡಬಾರ್ದು. ಮುಖ್ಯವಾಗಿ ಏನ್ ಮಾಡ್ಬೇಕು ನಾವು ಶಿವರಾತ್ರಿ ಅಂತ ಬಂದಿದ ತಕ್ಷಣನೇ ಅಭಿಷೇಕ ಅನ್ನೋದು ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಅಭಿಷೇಕ ಪ್ರಿಯ ಶಿವ ಜೊತೆಗೆ ಬಿಲ್ವ ಪತ್ರೆಯನ್ನ ಅರ್ಪಣೆ ಮಾಡ್ತಕ್ಕಂಥದ್ದು. ಮೂರು ದಳ ಇರ್ತಕ್ಕಂಥ ಬಿಲ್ವ ಪತ್ರೆಯನ್ನ ಅರ್ಪಣೆ ಮಾಡಿದ್ದೆ ಆದ್ರೆ ಏಕ ಬಿಲ್ವ ಶಿವಾರ್ಪಣ ಮಸ್ತು ಅಂತ ಹೇಳಿ ಒಂದು ಬಿಲ್ವ ಪತ್ರೆಯನ್ನ ದೇವರ ತಲೆಯ ಮೇಲೆ, ಪಾದದ ಮೇಲೆ ಹಾಕ್ಬಿಟ್ರೆ ಕೋಟಿ ಪುಣ್ಯ ಬರುತ್ತೆ. ಇನ್ನು ಜಾಗರಣೆ ಮಾಡ್ತಕ್ಕಂಥದ್ದು, ಅಭಿಷೇಕ ಮಾಡ್ತಕ್ಕಂಥದ್ದು, ಇನ್ನೊಂದು ನಾಮ ಜಪವನ್ನ ಮಾಡ್ತಕ್ಕಂಥದ್ದು. ಈ ಐದು ಕೆಲಸಗಳನ್ನ ತಪ್ಪದೆ ಮಾಡ್ಬೇಕಾಗಿರ್ತಕ್ಕಂಥ. ಯಾಕಂದ್ರೆ ಏನೇನೋ ಮಾಡೋದಕ್ಕಿಂತ ಏನ್ ಮಾಡ್ಬೇಕು ಅಂತ ತಿಳ್ಕೊಂಡ್ರೆ ಸರಳವಾಗಿ ಅದನ್ನ ಮಾಡ್ಬೋದು. ಅಭಿಷೇಕ ಪ್ರಿಯರಾಗಿರ್ತಕ್ಕಂತಹ ಶಿವಪ್ಪನಿಗೆ ನೀರಿನಿಂದ ಅಂದ್ರೆ ಜಲದಿಂದ ಅಭಿಷೇಕ ಮಾಡಿ. ಏನೂ ಇಲ್ಲ ಮನೆಯಲ್ಲಿ, ನಮ್ಗೆ ಏನೂ ಬರೋದಿಲ್ಲ ಅಂತಂದ್ರೆ ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡು ಜಲದಿಂದ ಅಭಿಷೇಕವನ್ನ ಮಾಡಿ. ಈ ರೀತಿ ಒಂದು ಸಣ್ಣ ಒಂದು ಶಿವಲಿಂಗವನ್ನ ಇಟ್ಕೊಳ್ಳಿ. ಮನೆಯಲ್ಲಿ ಶಿವಲಿಂಗ ಇಟ್ಕೊಂಡು ಇದಕ್ಕೆ ಮಾಡಬಹುದು. ಶಿವಲಿಂಗ ಇಲ್ಲ ಅಂತಂದ್ರೆ ಏನು ಮಾಡ್ಬೇಕು ಅನ್ನೋದಾದ್ರೆ ಮಣ್ಣಿನ ಲಿಂಗವನ್ನಾದ್ರೂ ಮಾಡಿ, ಹಿತ್ತಾಳೆದು, ಪ ಪಂಚಲೋಹದ್ದು ಅಥವಾ ಬೆಳ್ಳಿದು ಅಥವಾ ಮಣ್ಣಿನಿಂದಾದ್ರೂ ಮಾಡ್ಬೋದು. ಮಣ್ಣಿನಿಂದ ಮಾಡಿರ್ತಕ್ಕಂಥ ಶಿವಲಿಂಗಕ್ಕೆ ಅಭಿಷೇಕ ಮಾಡಕ್ಕೆ ಆಗೋದಿಲ್ಲ, ಹಾಗಾಗಿ ಪ್ರೋಕ್ಷಣೆಯನ್ನ ಮಾಡ್ಬೋದು, ಅಭಿಷೇಕ ಮಾಡಿದೀವಿ ಅಂತ. ಇನ್ನು ಮಿಕ್ಕಿದ್ದೆಲ್ಲವನ್ನೂ ಸಹ ಮಾಡಬಹುದು. ಈ ತರ ಚಿಕ್ಕದೊಂದು ತಗೊಳ್ಳಿ, ತಗೊಂಡು ಇಟ್ಕೊಳ್ಳಿ. ಬೆಳ್ಳಿದಾದ್ರೂ ಸರಿ, ಪಂಚಲೋಹದ್ದಾದ್ರೂ ಸರಿ, ಹಿತ್ತಾಳೆದಾದ್ರೂ ಸರಿ, ನೀವು ಮಾಡ್ಕೊಂಡು ಇಟ್ಕೊಂಡೆ ಇದಕ್ಕೆ ಅಭಿಷೇಕ ಮಾಡಿದ್ರೆ ತುಂಬಾ ಜನಕ್ಕೆ ಊಹಾಪೋಹಗಳಿದೆ, ಮನೆಯಲ್ಲಿ ಶಿವಲಿಂಗ ಇರಬಾರ್ದು, ದೊಡ್ಡ ದೊಡ್ಡದೆಲ್ಲ ಇರಬಾರ್ದು, ಈ ತರ ಚಿಕ್ಕದಿದ್ರೆ ಸಾಕು. ನೋಡಿ ಎಷ್ಟು ಚಿಕ್ಕದಾಗಿದೆ. ಈ ತರದ್ ಒಂದು ಚಿಕ್ಕ ಶಿವಲಿಂಗವನ್ನ ಮನೆಯಲ್ಲಿ ಇಟ್ಕೊಂಡು ದಿನಾ ಅಭಿಷೇಕ ಅಥವಾ ಸೋಮವಾರದಲ್ಲಿ ಜಲಾಭಿಷೇಕವನ್ನ ಮಾಡೋದ್ರಿಂದ ಎಂತಹ ಒಂದು ಕ್ಲೇಶಗಳು, ಕಾಯಿಲೆಗಳು ದೂರ ಆಗ್ತಾ ಇರುತ್ತೆ, ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗ್ತಾ ಇರುತ್ತೆ. ಹಾಗಾಗಿ ಯಾವುದೇ ರೀತಿ ಬೇಡವಾದ ಒಂದು ಯೋಚನೆಗಳನ್ನ ಮಾಡ್ತಾ ಮಾಡಬೇಕಾಗಿರೋದನ್ನ ನಿಲ್ಲಿಸ್ಬೇಕು. ಈ ಶಿವರಾತ್ರಿನಲ್ಲಿ ಶಿವನಿಗೆ ಅಭಿಷೇಕವನ್ನ ಮಾಡಿ. ಯಾವ್ಯಾವ್ದ್ರಿಂದ ಮಾಡಬಹುದು ಅಂತಂದ್ರೆ ತುಪ್ಪದಿಂದ ಮಾಡಿ, ಜೇನುತುಪ್ಪದಿಂದ ಮಾಡಿ, ಹಾಲಿನಿಂದ ಮಾಡ್ಬೋದು, ಮೊಸರಿನಿಂದ ಮಾಡ್ಬೋದು, ಸಕ್ಕರೆಯನ್ನ ಮಾಡ್ಬೋದು, ಹಾಗೆ ಭಸ್ಮದಿಂದ ಮಾಡ್ಬೋದು, ಗಂಧವನ್ನ ಹಾಕಿ ಅಭಿಷೇಕವನ್ನ ಸಹ ಮಾಡಿ. ನಿಮಗೆ ಯಾವ್ದು ಅನುಕೂಲ ಆಗುತ್ತೋ ಅದರಿಂದ ಮಾಡಿ. ಜಲಾಭಿಷೇಕ ಮಾಡಿದ ನಂತರ ಆ ನೀರನ್ನ ಮನೆಯಲ್ಲೆಲ್ಲ ಅದನ್ನ ಪ್ರೋಕ್ಷಣೆ ಮಾಡ್ತಾ ಹೋಗಿ, ಅಲ್ಲಿರ್ತಕ್ಕಂಥ ನಕಾರಾತ್ಮಕ ಶಕ್ತಿಗಳೆಲ್ಲ ದೂರ ಆಗುತ್ತೆ. ಶಿವರಾತ್ರಿ ಅಂದ್ರೆ ನಾಲ್ಕು ಜಾವದಲ್ಲಿ ಮಾಡ್ತಕ್ಕಂಥದ್ದು. ಸಂಜೆ ಆರು ಗಂಟೆಯಿಂದ ಅಂದ್ರೆ ಪ್ರದೋಷ ಸಮಯದಿಂದ ಬೆಳಗಿನ ಜಾವ ಆರು ಗಂಟೆವರೆಗೂ, ಸೂರ್ಯೋದಯದ ಒಂದು ಜಾವದವರೆಗೂ ನಾಲ್ಕು ಸಲ ಪೂಜೆಯನ್ನ ಮಾಡ್ತಕ್ಕಂಥದ್ದು, ಅಭಿಷೇಕವನ್ನ ಮಾಡ್ತಕ್ಕಂಥದ್ದು. ನಿಮಗೆ ಯಾವ ಸಮಯದಲ್ಲಿ ಆಗುತ್ತೋ ಒಂದು ಜಾವದಲ್ಲಾದ್ರೂ ಮಾಡಿ. ಸಂಜೆ ಆರರಿಂದ ಬೆಳಗ್ಗೆ ಆರು ಗಂಟೆವರೆಗೂ ನಾಲ್ಕು ಜಾವದಲ್ಲಿ ಪೂಜೆಯನ್ನ ಮಾಡಿ, ಒಂಬತ್ತು ಗಂಟೆಗೆ ಮಾಡಿ, ಹನ್ನೆರಡು ಗಂಟೆಗೆ ಸಾಧ್ಯವಾದ್ರೆ ಮಾಡಿದ್ರೆ ಮಹಾ ಒಂದು ಸುದಿನ. ಆ ಸಮಯದಲ್ಲಿ ಅಭಿಷೇಕವನ್ನ ಮಾಡ್ತಕ್ಕಂಥದ್ದು ಅದ್ಭುತವಾದ ಒಂದು ರಿಸಲ್ಟ್ ಅನ್ನ ಕೊಡ್ತಕ್ಕಂಥ. ಈ ಸಮಯವನ್ನ ಯಾರು ಮಿಸ್ ಮಾಡ್ಕೊಳ್ಬಾರ್ದು. ಹಾಗೆ ಅಭಿಷೇಕ ಮಾಡೋದನ್ನ ಮಿಸ್ ಮಾಡ್ಕೊಳ್ಬಾರ್ದು. ಅಕಸ್ಮಾತ್ ನಮಗ್ ಬರಲ್ಲ, ನಾವು ಮಾಡಲ್ಲ ಅನ್ನೋದಾದ್ರೆ ನಮಗ್ ಚಾನ್ಸ್ ಇಲ್ಲ, ಮಾಡ್ಬೇಕು ಇಷ್ಟ ಇದೆ, ಮಾಡಕ್ ಆಗ್ತಾ ಇಲ್ಲ ಅನ್ನೋದಾದ್ರೆ ಧ್ಯಾನನಾದ್ರೂ ಮಾಡ್ಬೇಕು, ಜಪ ಮಾಡ್ಬೇಕು. ನಾವು Om Namah Shivaya ಅಥವಾ ಶಿವಾಯ ಗುರುವೇ ನಮಃ ಅಂತ ಜಪವನ್ನಾದ್ರೂ ಮಾಡ್ಬೇಕು. ಸಾವಿರ ಸಾವಿರ ಸಲ ಜಪ ಮಾಡ್ಬೇಕು. ಅದು ಸಾವಿರ ಸಲ ಮಾಡಿ, ಹತ್ತು ಸಾವಿರ ಸಲ ಜಪ ಮಾಡಿ, ಏನ್ ಮಹಾ ಸಮಯವನ್ನ ತಗೊಳ್ಳೋದಿಲ್ಲ. ಸುಮ್ನೆ ಏನೇನೋ ಯೋಚನೆ ಮಾಡೋದಕ್ಕಿಂತ ಜಪವನ್ನ ಮಾಡ್ಬೇಕು. ಈ ಮುಖ್ಯವಾಗಿ ಜಪವನ್ನಾದ್ರೂ ಮಾಡ್ಬೇಕು. ಇನ್ನು ಬಿಲ್ವ ಪತ್ರೆಯನ್ನ ಮೊದಲೇ ತಗೊಂಡ್ ಬಂದು ಸ್ವಚ್ಛ ಮಾಡಿ ಶುದ್ಧವಾಗಿರೋ ಬಿಲ್ವ ಪತ್ರೆಯನ್ನ ಅರ್ಪಣೆ ಮಾಡಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಎಂತಹ ಒಂದು ಕಷ್ಟ ಇದೆ, ತೊಂದರೆ ಇದೆ, ಹಾಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಜ್ಞಾನ ಬೇಕು ಅಂತ ಕೇಳ್ಕೊಳ್ಬೇಕು. ಪರಮಾತ್ಮನಲ್ಲಿ ನಮ್ಗೆ ತಿಳುವಳಿಕೆ, ಜಾಣತನ, ಬುದ್ಧಿವಂತಿಕೆ, ಜ್ಞಾನ ಬೇಕು ಅಂತ ಕೇಳ್ಕೊಳ್ಬೇಕು. ಏನೇ ಸಮಸ್ಯೆ ಇದ್ರು ಅದನ್ನ ನಿವಾರಣೆ ಮಾಡಿ ಅಂತ ಹೇಳೋದ್ರ ಜೊತೆಗೆ ಜ್ಞಾನ ಬೇಕು ಅಂತ ಕೇಳ್ಕೊ. ನಂತರ ಉಪವಾಸ ಏನ್ ಮಾಡ್ಬೇಕು ಅಂತ ತುಂಬಾ ಜನ ಉಪವಾಸ ಮಾಡೋದು ಒಳ್ಳೇದು. ಏನೆಲ್ಲ ಜೀರ್ಣಕಾರಿ ಅಂಗಗಳು ನಮ್ಮಲ್ಲಿ ಇದೆಯೋ ಅದೆಲ್ಲದಕ್ಕೂ ಸಹ ಒಂದು ದಿನ ನಾವು ರೆಸ್ಟ್ ಅನ್ನ ಕೊಡ್ಲೇಬೇಕಾಗುತ್ತೆ. ಆದ್ರೆ ಮುಖ್ಯವಾಗಿ ನಾವು ಮಾಡ್ಬೇಕಾಗಿರೋ ಉಪವಾಸ ಅಂತಂದ್ರೆ ದೇವರ ನಾಮವನ್ನ, ದೇವರಿಗೆ ಹತ್ರ ಆಗ್ಬೇಕು. ಜಾಗರಣೆ ಅಂತಂದ್ರೆ ಜಾಗೃತರಾಗಿರ್ಬೇಕು. ನಾವು ನಿದ್ದೆ ಮಾಡೋದು, ಎದ್ದಿರೋದು, ಏನೇನೋ ಮಾಡ್ತಕ್ಕಂಥದ್ದು, ಬೇಡವಾದದ್ದೆಲ್ಲವನ್ನ ನೋಡೋದು, ಬೇಡವಾದ ರೀತಿನಲ್ಲಿ ತೊಡಗಿಸ್ಕೊಳ್ಳೋದು ಅಂತ ಅಲ್ಲ. ಜಾಗೃತರಾಗಿ ಉಪವಾಸವನ್ನ ಮಾಡ್ಬೇಕು ಅಂದ್ರೆ ಪರಮಾತ್ಮನಲ್ಲಿ ಲೀನ ಆಗ್ಬೇಕು, ಎಚ್ಚರಿಕೆಯಿಂದ ಇರ್ಬೇಕು, ಏಕಾಗ್ರತೆಯಿಂದ ಇರ್ಬೇಕು, ಎಚ್ಚರ ತಪ್ಪಬಾರ್ದು, ಕೆಟ್ಟದನ್ನ ಮಾಡಬಾರ್ದು, ಪರಮಾತ್ಮನ ನಾಮವನ್ನ ಜಪ ಮಾಡಿ ಪರಮಾತ್ಮನಿಗೆ ಹತ್ರ ಆಗ್ಬೇಕು ಅನ್ನೋದು ಉಪವಾಸ ಜಾಗರಣೆಯ ಮಹತ್ವ. ಹಾಗಾಗಿ ಊಟ ಮಾಡಬಾರ್ದು ಅಂತಲ್ಲ, ಯಾರಿಗೆ ಆಗೋದಿಲ್ವೋ ಅವ್ರು ಖಂಡಿತವಾಗ್ಲೂ ಸಾತ್ವಿಕ ಆಹಾರವನ್ನ ಸೇವನೆ ಮಾಡ್ತಾ, ಫಲಹಾರಗಳನ್ನ ಸೇವನೆ ಮಾಡ್ತಾ, ನಾಮಸ್ಮರಣೆಯನ್ನ ಮಾಡ್ತಾ ಒಳ್ಳೇದನ್ನ ಆಲೋಚನೆ ಮಾಡಿ. ಉಪವಾಸ ಅಂತಂದ್ರೆ ದೇವರಿಗೆ ಹತ್ರ ಅಂದ್ರೆ ದೈವಿಕ ಗುಣಗಳು, ಸತ್ವ ಗುಣಗಳಿಂದ ಇರ್ಬೇಕು. ಜಾಗರಣೆ ಅಂತಂದ್ರೆ ಹೆಚ್ಚ ನಮ್ಮ ಒಳಗಡೆ ಎಚ್ಚರಿಕೆ ಇರ್ಬೇಕು. ಪರಮಾತ್ಮನನ್ನ ನೋಡುವಂತಹ ಒಂದು ಶಕ್ತಿ, ಒಂದು ಮನಸ್ಥಿತಿ ನಮಗಿರ್ಬೇಕು. ಎಚ್ಚರ ತಪ್ಪಾರ್ದು ಅಂದ್ರೆ ಕೆಟ್ಟ ಮಾತನ್ನ ಆಡ್ಬಾರ್ದು, ಹಿಂಸೆಯಲ್ಲಿ ಭಾಗವಹಿಸಬಾರ್ದು, ಬೇಡವಾದದನ್ನ ನೋಡ್ಬಾರ್ದು, ಅದನ್ನ ಕೇಳಿಸ್ಕೊಳ್ಬಾರ್ದು ಅನ್ನೋದೇ ಜಾಗರಣೆ. ವಿಪರೀತ ಅರ್ಥಗಳನ್ನ ಕಲ್ಪಿಸ್ಕೊಂಡು ಏನೇನೋ ಮಾಡಕ್ ಹೋಗಿ ನಾಳೆ ಬೆಳಗ್ಗೆ ಎದ್ದು ಉಪವಾಸ ಮಾಡಿದ್ವಿ, ಡಾಕ್ಟರ್ ಹತ್ರ ಹೋಗ್ಬೇಕು, ತುಂಬಾ ಸುಸ್ತಾಗ್ತಾ ಇದೆ, ಅಥವಾ ನಾಳೆ ಬೆಳಗ್ಗೆ ನಿದ್ದೆ ಮಾಡ್ಬೇಕು ಅನ್ನೋದಲ್ಲ, ಮಾಡಿದ್ದೆಲ್ಲ ವೇಸ್ಟ್ ಆಗ್ಬಿಡುತ್ತೆ. ಸೊ ಈ ಐದು ಕೆಲಸಗಳನ್ನ ಶುದ್ಧವಾಗಿ ಮಾಡಿ ನೋಡಿ, ಪರಮಾತ್ಮ ಯಾಕೆ ಅನುಗ್ರಹ ಮಾಡುತ್ತಿಲ್ಲ? ಎಂತೆಂತ ಕಷ್ಟ, ಎಂತಹ ಆರೋಗ್ಯ ಸಮಸ್ಯೆ ಇದ್ರು ಸಹ, ಎಂಥದ್ದೇ ಬಿಗಡಾಯಿಸಿದ್ರು ಸಹ ಅವತ್ತಿನ ದಿನ ನಿಮ್ಗೆ ಒಂದು ಆಲೋಚನೆ ಬರುತ್ತೆ, ನನ್ಗೆ ಈ ತರದೊಂದು ಸಮಸ್ಯೆ ಇದಕ್ಕೆ ಪರಿಹಾರ ಇದೆ, ಈ ರೀತಿ ಮಾಡ್ಬೇಕು ಅನ್ನೋ ಜ್ಞಾನ ಬರಕ್ಕೆ ಶುರು ಆಗುತ್ತೆ. ಈ ಐದು ಕೆಲಸಗಳನ್ನ ನೀವು ಮಾಡಿ ನೋಡಿ. ಜೊತೆಗೆ ಮುಖ್ಯವಾಗಿ ಹಿಟ್ಟಿನ ದೀಪವನ್ನ ನೀವು ಬೆಳಗಿಸ್ಬೇಕು ಶಿವನ ಮುಂದೆ. ಅಕ್ಕಿ ಹಿಟ್ಟು, ಬೆಲ್ಲ, ಹಾಲನ್ನು ಅಥವಾ ಎಳೆನೀರನ್ನ ಹಾಕಿ ಎರಡು ದೀಪವನ್ನ ಮಾಡಿ, ಅದರಲ್ಲಿ ತುಪ್ಪವನ್ನ ಮತ್ತು ಲವಂಗವನ್ನ ಹಾಕಿ ದೇವರ ಮುಂದೆ ಬೆಳಗಿಸಿ, ಸ್ವಲ್ಪ ಪಚ್ಚಕರ್ಪೂರವನ್ನ ಅದರಲ್ಲಿ ಹಾಕಿ ಶಿವನಾಮಗಳನ್ನ ಜಪ ಮಾಡಿ, ಹಾಡುಗಳನ್ನ ಹಾಡಿ, ಭಜನೆಯನ್ನ ಮಾಡಿ, ಕೀರ್ತನೆಯನ್ನ ಮಾಡಿ, ಆ ಶಿವನ ಬಗ್ಗೆ ಕಥೆಗಳನ್ನ ಕೇಳಿ, ಪುರಾಣಗಳನ್ನ ಓದಿ, ಎಲ್ಲವರು ಕೂತು ಭಜನೆಯನ್ನ ಮಾಡಬಹುದು. ಯಾರೂ ಇಲ್ಲ ಅಂತಂದ್ರೆ ನೀವೊಬ್ಬರೇ ಮಾಡ್ಬೇಕು ಅನ್ನೋ ಖಂಡಿತ ನಿಮ್ಗೆ ಯೋಗ ಇರುತ್ತೆ, ಅದನ್ನ ಮಾಡಿ. ಇದಿಷ್ಟನ್ನ ಮಾಡ್ತಾ ಶಿವನ ಅನುಗ್ರಹಕ್ಕೆ ಒಳಗಾಗಿ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ತಿಳ್ಕೊಂಡಿದ್ದೀರಾ. ಮತ್ತೆ ಯಾವ ಸಮಯದಲ್ಲಿ ಮಾಡ್ಬೇಕು ಅನ್ನೋದಾದ್ರೆ ಸಂಜೆ ಆರರಿಂದ ಬೆಳಗ್ಗೆ ಆರು ಗಂಟೆಲಿ ಮೂ ಜಾವದಲ್ಲಿ ಅಂದ್ರೆ ಆರು ಗಂಟೆ, ಒಂಬತ್ತು ಗಂಟೆ, ಹನ್ನೆರಡು ಗಂಟೆ, ಮೂರು ಗಂಟೆ ಮತ್ತೆ ಆರು ಗಂಟೆ. ಶಿವರಾತ್ರಿಯ ದಿನ ಇಪ್ಪತ್ತಾರನೇ ತಾರೀಕು ಆರು ಗಂಟೆಗೆ ಶುರು ಮಾಡಿದ್ರೆ ಇಪ್ಪತ್ತೇಳನೇ ತಾರೀಕು ಆರು ಗಂಟೆಗೆ ಮುಗಿಬೇಕು. ನಂತರವೇ ಪ್ರಸಾದವನ್ನ ಸ್ವೀಕಾರ ಮಾಡ್ಬೇಕು. ಇಲ್ಲಾಂದ್ರೆ ಫಲಹಾರ, ಹಾಲು, ಹಣ್ಣನ್ನ ಸ್ವೀಕಾರ ಮಾಡ್ಬೇಕು. ಸೊ ಎಷ್ಟೊಂದ್ ಜನ ಕೆಲಸ ಮಾಡ್ತಾ ಇರ್ತಾರೆ, ಕೆಲವ್ರು ಮಾಡಕ್ ಆಗಲ್ಲ, ಮಾಡ್ಬೇಕು ಅಂತ ಇಷ್ಟ ಇರುತ್ತೆ. ಇದ್ರಲ್ಲಿ ಯಾವ್ದು ಇಷ್ಟ ಆಗುತ್ತೋ ಅದ್ರಲ್ಲಿ ಒಂದನ್ನಾದ್ರೂ ಮಾಡಿ. ಶಿವನಾಮ ಜಪವನ್ನ ಎಲ್ಲರೂ ಮಾಡ್ಬೋದು, ಬಿಲ್ವಪತ್ರೆಯನ್ನ ಅರ್ಪಣೆ ಮಾಡ್ಬೋದು. ಉಪವಾಸ ಜಾಗರಣೆ ಮಾಡಕ್ ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಯಾವ್ದು ಇಷ್ಟ ಆಗುತ್ತೋ ಅದನ್ನ ಮಾಡ್ಕೊಂಡು ನಿಮ್ಮಲ್ಲಿರ್ತಕ್ಕಂಥ ತೊಂದರೆಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಿಮ್ಮಲ್ಲಿ ಇರ್ತಕ್ಕಂಥ ಶಕ್ತಿಯನ್ನ ಬಳಸ್ಕೊಳ್ಳಿ. ನಿಮ್ಮಲ್ಲೇ ಭಗವಂತನ ಚೈತನ್ಯ ಇದೆ, ನೀವು ಅದ್ರಿಂದಾನೇ ಒಳ್ಳೇದು. ಭಗವಂತ ಎಲ್ಲರ ಹೃದಯದಲ್ಲೂ ನೆಲೆಸಿರ್ತಾನೆ. ನೀವೊಂದು ಪ್ರಯತ್ನವನ್ನ ಮಾಡಿ, ನಿಮಗೆ ಉತ್ತರನೂ ಸಿಗುತ್ತೆ, ಮತ್ತೆ ನೀವು ಮಾಡಿದ ಒಂದು ಪೂಜೆಗೆ ಫಲನೂ ಸಿಗುತ್ತೆ.